ತಾನಿ ತಂದಾನ.
Shri Brahmalingeshwara Dashavathara Yakshagana ಮಂಡಳಿ ಶ್ರೀ ಕ್ಷೇತ್ರ ಮಾರಣಕಟ್ಟೆ ಇವರಿಂದ 12/5/2022ನೇ ಗುರುವಾರ ರಾತ್ರಿ 9:30ಕ್ಕೆ ಸರಿಯಾಗಿ ಬಟ್ಟೆಕುದ್ರು ಪುಟ್ಟಮ್ಮ ನಿಲಯದ ವಠಾರದಲ್ಲಿ ಶೇಷಿ ಮತ್ತು ಮಕ್ಕಳು ಇವರ ಹರಕೆ ಬಯಲಾಟವಾಗಿ ನೂತನ ಪ್ರಸಂಗವೆಂಬ ಪುಣ್ಯ ಕಥಾಭಾಗವನ್ನು ಆಡಿ ತೋರಿಸಲಿದ್ದಾರೆ. ಹಾಗೂ ಅದೇ ದಿನ ಬೆಳಿಗ್ಗೆ ನಡೆಯುವ ಗಣಹೋಮ ಮತ್ತು ಸತ್ಯನಾರಾಯಣ ಪೂಜೆ ಹಾಗೂ ಮಧ್ಯಾಹ್ನ ನಡೆಯುವ ಅನ್ನ ಸಂತರ್ಪಣೆಗೂ ರಾತ್ರಿ ನಡೆಯುವ ಯಕ್ಷಗಾನ ಬಯಲಾಟಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಶ್ರೀ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿಸುವ ಶೇಷಿ ಮತ್ತು ಮಕ್ಕಳು, ಅಳಿಯಂದಿರು, ಸೊಸೆಯಂದಿರು, ಮೊಮ್ಮಕ್ಕಳು ಹಾಗೂ ಸಾಲ್ಬಾಗಿಲು ಮನೆ ಕುಟುಂಬಸ್ಥರು, ಬಟ್ಟೆಕುದ್ರು ಹಕ್ಲಾಡಿ.
ಚೀನ ಸಿರಿಲೋಕದೊಡೆಯೇನು ಲೋಕೇಶ ಹರಿ ಕೊರಳಾಗೆ, ಲೋಕೇಶ ಹರಿ ಕೊರಳಾಗೆ ಧರಿಸಿದ ಲೋಕೈಕ.